ಅಜ್ಜರೇ, ನೀವು ಹಿಂಗೆ ರಾಂಗ್ ಸೈಡ್ ಬಂದ್ರೆ ಹೆಂಗೆ? ಇರೋದೇ ಇಟ್ಟು ಜಾಗ. ಇವಾಗ ಇನ್ನು ಒಂದೇ ಪಾಯಿಂಟ್ ಇರೋದು, ಅದ್ರ ಪಕ್ಕ ಕೊಡುತ್ತೆ ಫುಲ್ ಟ್ಯಾಂಕಿಗೆ. ಹಳೆ ದೋಸ್ತು, ನಮ್ಮ ಹಳೆ ಗ್ಯಾಂಗು ಭರತ್ ಸಿಕ್ಕಿದಾನೆ ಇವಾಗ, ಅಚಾನಕ್ ಸಿಕ್ಕ.
ಬೇಬಿದು ಏನು ಗೊತ್ತಾ, ಒಂಥರ ಕಾಮಿಡಿ ಇನ್ಸಿಡೆಂಟ್ ಆಗ್ಬಿಡ್ತು ನನ್ನ ಲೈಫ್ನಾಗ ಇವತ್ತು. ನಾನು, ಭರತ್ತು, ಶರತ್ತು, ಟಾಕ್ಸಿಕ್ ರೈಡರು, MK Moto pilot. So 5 ಜನ ಇದ್ವಿ. ಈಗ 5 ಜನಕ್ಕೆ 5 ಜನನೇ ಇಲ್ಲ. ಹಾಂ, ನಿಮ್ಮ ಹೆಸರು?
ಮಾರುತಿ ರಾಜ್ ಅಂತ.
ಇನ್ನು ಚಿತ್ರದುರ್ಗ 123 ಕಿಲೋಮೀಟ್ರ್ ಇದೆ. ಅಲ್ಲಿಗೆ ದಾವಣಗೆರೆ 60, ಅಲ್ಲಿ 180, 190 ಕಿಲೋಮೀಟ್ರ್ ಇದೆ ಇನ್ನು ದಾವಣಗೆರೆ. ಇವಾಗ ತರ್ಡು ಖಾಲಿ ಆಯಿತು ಪೆಟ್ರೋಲ್. ಟೋಟಲ್ 365 ಕಿಲೋಮೀಟ್ರಿಗೆ ಇನ್ನು 2 ಪಾಯಿಂಟ್ ಉಳ್ಕೊಂಡಿದೆ. ನೋಡೋಣ ರಿಸರ್ವ್ ಯಾವಾಗ ಬೀಳುತ್ತೋ ನೋಡೋಣ. ಮಳೆ ಬಂದಪ್ಪ, ಹೋಗೋಕ್ಕೆ ಆಗ್ತಾಯಿಲ್ಲ. ಆರಾಮಾಗಿ ಹೋಗೋಣ, ದುರ್ಗ ತನಕ ಹೋಗೋದು ಆರಾಮಾಗಿ, ಏನು ಟೆನ್ಷನ್ ಇಲ್ಲ. ಆ ಕಡೆ ಒಂದು 60 ಕಿಲೋಮೀಟ್ರಿಗೆ ಒಂದು ಲೀಟ್ರ್ ಹಾಕ್ಸಂದ್ರೆ ಆಯಿತು. ತುಮಕೂರಿಂದ ಒಂದು 15-20 ಕಿಲೋಮೀಟ್ರು ಹೆವಿ ಮಳೆ. ಮಳೆ ಬರ್ತಾಯಿತ್ತು, ಮಳೆ ಇಲ್ವೋ ದೇವ್ರಿಗೆ ಗೊತ್ತು, ಹೆವಿ ಕನ್ಫ್ಯೂಸನ್. ಸೊ ಆ ಥರ ಇತ್ತು. ಇವಾಗ ಈ ಕಡೆ ಏನು ಮಳೆ ಗಿಳೆ ಇಲ್ಲ, ಆರಾಮಿದೆ. ಅಜ್ಜರೇ, ನೀವು ಹಿಂಗೆ ರಾಂಗ್ ಸೈಡ್ ಬಂದ್ರೆ ಹೆಂಗೆ? ಇರೋದೇ ಇಟ್ಟು ಜಾಗ. 5 ಗಂಟೆಗೆ ಪರಜೀವನ ಹಳ್ಳಿ ಟ್ರೋ ಹತ್ರ ಇದ್ದೀನಿ, ಆ ಥರ ಶಿರಾ ದಾಟ್ಕೊಂಡು ಬಂದಿದ್ದೀನಿ ಅನ್ಸುತ್ತೆ. ಸೊ 427ಕ್ಕೆ ಇನ್ನೊಂದು ಪಾಯಿಂಟ್ ಹೋಯ್ತು. ಇವಾಗ ಇನ್ನು ಒಂದೇ ಪಾಯಿಂಟ್ ಇರೋದು. ನೋಡೋಣ ರಿಸರ್ವಿಗೆ ಯಾವಾಗ ಬೀಳುತ್ತೆ ಅಂತ ನೋಡ್ತೀನಿ. ನಾನು ಅನ್ಕಂಡೆ ಗಾಡಿ ನೋಡಿ ಯಾವುದೋ ಐತಲ್ಲ ಬಾಡಿ ಅನ್ಕೊಂಡೆ ನಾನು. ಮತ್ತೆ ನಿಂಗೆ
ನಾವು ಇಲ್ಲೇ ಅಣ್ಣ ಡ್ಯೂಟಿ ಈಗ.
ಎಲ್ಲಿ?
ಎಲ್ಲ ಹಿರಿಯೂರ್ನಾಗ.
ಇವಾಗ ನೋಡಿದ್ರಲ್ಲ ಅವ್ರು ನಮ್ಮ ಫ್ರೆಂಡ್, ನನಗೆ ಆಗಲೇ ಮೆಸೇಜ್ ಹಾಕಿದ್ರು ಅವರು, ಬ್ರೋ ಇಂಥ ಹತ್ರ ಮಳೆ ಇದೆ ಅಂತ ಹೇಳಿದ್ರು. ಅವಾಗ ಡೌಟ್ ಬಂತು ನನಗೆ, ಮೋಸ್ಟ್ಲಿ ಅವ್ರು ಇಲ್ಲೇ ಎಲ್ಲ ಇರ್ಬೋದು ಅಂದ್ಕೊಂಡೆ. ಸೊ ಅವ್ರ ಗಾಡಿ ನೋಡಿ ಅನ್ಕೊಂಡೆ ನಾನು, ಮೋಸ್ಟ್ಲಿ ಇವರೇ ಇರ್ಬೋದು ಅಂದ್ಕೊಂಡು ಇನ್ನೂ ಸ್ವಲ್ಪ ಸ್ಲೋ ಮಾಡ್ಕೊಂಡೆ. ಬಂದು ಮಾತಾಡ್ಸಿದ್ರು, ಖುಷಿ ಆಯಿತು, thanks bro. ನೋಡಿ ದಾವಣಗೆರೆ ಬಿಟ್ಟು ಬಂದು ಇಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ ಇವಾಗ ಅವರು, ಪ್ರೆಸೆಂಟ್ ಇಲ್ಲಿ ವರ್ಕ್ ಮಾಡ್ತಾಯಿದಾರಲ್ಲ. ಸೊ ಹಾಗೆ ಸಿಕ್ಕರು, ಮಾತಾಡ್ಸಿದೆ. ಹೆವಿ ಮಳೆ ಐತೆ ಬ್ರೋ ಇಲ್ಲಿ, ಹೆವಿ ಮಳೆ ಐತಿ. ಸುಮ್ಮನೆ ಗೋಪುರ ತೆಗೆಡ್ಕೊಂಡು ಜಾಕೆಟ್ ಅದನ್ನೆಲ್ಲ ಹಾಕೊಂಡು ಹೋಗೋದು ಬೆಸ್ಟ್. ಅಲ್ಲಿ ಅಷ್ಟು ಮಳೆ ಅಂದ್ರೆ ಮಳೆ ಇತ್ತು, ಈ ಕಡೆಗೆ ಮಳೆನೇ ಇಲ್ಲ. ನಾನು ರೈನ್ ಜಾಕೆಟ್ ಎಲ್ಲ ಹಾಕೊಂಬಂದೆ, ಮಳೆನೇ ಇಲ್ಲ. ಸೊ ಫೈನಲಿ ರಿಸರ್ವ್ ಬಿತ್ತು. ಎಷ್ಟಪ್ಪ ಅಂದರೆ 459. ಅಲ್ಲಿ ರಿಸರ್ವ್ ಬಿತ್ತು ಅಂದರೆ ಇನ್ನೂ 2 ಲೀಟರ್ ಪೆಟ್ರೋಲ್ ಇದೆ ಇದರಲ್ಲಿ. 550 ಅಂದ್ರೆ ಪಕ್ಕಾ ಕೊಡುತ್ತೆ ಫುಲ್ ಟ್ಯಾಂಕಿಗೆ, 550 ಕೊಡುತ್ತೆ ಆರಾಮ್ ಫೈ. ನಮ್ಮ ಹಳೆ ದೋಸ್ತು, ನಮ್ಮ ಹಳೆ ಗ್ಯಾಂಗು ಭರತ್ ಸಿಕ್ಕಿದ್ದಾನೆ ಇವಾಗ, ಅಚಾನಕ್ ಸಿಕ್ಕ. ಗೊಬ್ಬರದಲ್ಲಿ ಬ್ಯಾಟ್ರಿ ಬೇರೆ ಖಾಲಿಯಾಗಿದೆ, ಈಗ ಒಂದಾದ್ರೆ ಟೀ ಹಾಕೊಂತೀವಿ, ಅಲ್ಲೋ ಸಿಗ್ತೀನಿ. ಅಚಾನಕ್ ಸಿಕ್ಕ ಜಸ್ಟ್ ಇವಾಗ. ಗೋಪುರದಲ್ಲಿ ರೆಕಾರ್ಡ್ ಮಾಡೋಣ ಅಂದ್ರೆ ಬ್ಯಾಟ್ರಿನೇ ಇಲ್ಲ. ನಮ್ಮ ಹಳೆ ದೋಸ್ತ, ನಮ್ಮ ಹಳೆ ಬ್ಯಾಚ್ 5 ಜನ ಇದ್ವಲ್ಲ, ಸೊ ನಮ್ಮ ಭರತ್ ಹಿಮಾಲಯನಲ್ಲಿ ಬಂದಿದ್ದ. ಸೊ ಅವನು ಬೆಂಗಳೂರು ಹೋಗಿದ್ದಂತೆ ಯಾವುದೋ ಕೆಲಸದ ಮೇಲೆ. ಸೊ ರಿಟರ್ನ್ ಬರ್ತಾ ಇದ್ದಾನೆ. ಸೊ ಹತ್ತತ್ರ ದುರ್ಗದ ಹತ್ರ ಸಿಕ್ಕ. ಸೊ ಇವಾಗ ಚಚ್ಕೊಂಡು ಹುಡುಕ್ತಾ ಇದ್ದೀನಿ. ಕಿಲೋಮೀಟರ್ ಅಂದ್ರೆ ಚೆಕ್ ಮಾಡಿದ್ ಮುಗೀತು, ಇನ್ಮೇಲೆ ಏನಿದ್ರು ಕಿಲೋಮೀಟರ್ ಎಲ್ಲ ಚೆಕ್ ಮಾಡಕ್ ಹೋಗಲ್ಲ. ಅಲ್ಲಿ ಫುಲ್ ಬ್ಯಾಟ್ರಿ ಖಾಲಿ ಆಗಿದೆ, ಆದ್ರೂ ಪದೇ ಪದೇ ಆನ್ ಮಾಡ್ತಾ ಇದ್ದೀನಿ. ಎಷ್ಟೋ ದಿವಸ ಆಯ್ತು, ಮುಂಚೆ ಎಲ್ಲ ಈ ಥರ ರೈಡ್ ಹೋಗ್ತಾ ಇದ್ವಿ. ಸೊ ತುಂಬಾ ಖುಷಿ ಆಗ್ತೈತಿ, ಏನೋ ಒಂಥರ ಮಜಾ ಬರ್ತಾ ಇದೆ.
ಪ್ರೆಸೆಂಟಿನ ದಾವಣಗೆರೆಯಿಂದ ಒಂದು 25-30 ಕಿಲೋಮೀಟರ್ ದೂರ ಇದೀವಿ, ಹೆಬ್ಬಾಳ್ ಟೋಲ್ ಹತ್ರ ಇದೀವಿ. ಬೇಬಿದು ಏನು ಗೊತ್ತಾ, ಒಂಥರ ಕಾಮಿಡಿ ಇನ್ಸಿಡೆಂಟ್ ಆಗ್ಬಿಡ್ತು ನನ್ನ ಲೈಫ್ನಾಗ ಇವತ್ತು. ಯಾಕಂದರೆ ಹೆಬ್ಬಾಳ್ ಟೋಲಿಂದ ನಾವು ಮುಂಚೆ ಒಂದು 30-40 ಕಿಲೋಮೀಟರ್ ದೂರದಿಂದ ಒಂದು ತಮಿಳ್ನಾಡವ್ರು ಒಂದು ರೈಡರ್ ಸಿಕ್ಕಿತ್ತು. ಗ್ರೂಪು ಹೋಗ್ತಾಯಿದ್ರು, ಒಂದು 4-5 ಬೈಕ್ನವರು. ಸೊ ಒಂದು 5-6 ಜನ ಗ್ರೂಪ್ ಬರ್ತಾ ಇತ್ತು. ಅವ್ರದ್ದು MT 15 ಅವ್ರದ್ದು. ಸೊ ಒಂದು 5 ಜನ ಗ್ರೂಪ್ ಬರ್ತಾ ಇತ್ತು. ನನ್ನ ತಲೆಗೆ ಏನು ಬಂತು ಅಂದರೆ ಟೀ ಕುಡ್ಸೋಣ ಅನ್ನೋ ಒಂದು ಪ್ಲಾನ್ ಬಂತು. ಪೆಟ್ರೋಲ್ ಹಾಕ್ಸೋಕೆ ಅಂತ ಬಂದೆ ಹೆಬ್ಬಾಳಿಂದ ಮುಂದ್ಗಡೆಗೆ. ನಿಮ್ಮ ಹೆಸರು ಹೇಳ್ಬಿಡ್ರಿ?
ಅಶೋಕ್ ಯಾದವ್.
ಸೊ ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಒಂದು ಪೆಟ್ರೋಲ್ ಹಾಕ್ಸಂತ ಇದ್ವಲ್ಲ, ಸೊ ಹಂಗೆ ಕ್ಯಾಮ್ರಾ ವಿಡಿಯೋ ಮಾಡ್ಕೊಳ್ರಿ ಅಂತ ಹೇಳಿದ್ರು, ಹಂಗೆ ಕ್ಯಾಪ್ಚರ್ ಮಾಡಿದೆ. ಅಶೋಕ್ ಬೇಬಿ ಒಂದೇ ಇಲ್ಲ, ಬರ್ತಾ ಬರ್ತಾ ಆನ್ the way ನಮ್ಮ ಹಳೇ ದೋಸ್ತು. ಗಾಡಿ ನೋಡಿದ್ರೆ ಗೊತ್ತಾಗತ್ತಾ ಇಲ್ಲ ಗೊತ್ತಿಲ್ಲ, ನಮ್ಮ ಭರತ್ NS ನಮ್ಮದು ಹಳೇ ಫ್ರೆಂಡ್ಶಿಪ್. ಅಂದರೆ ಹೆಂಗ್ ಗೊತ್ತಾ, ನಮ್ಮದು ದಾವಣಗೆರೆ ಫಸ್ಟ್ ಯೂಟ್ಯೂಬರ್ಸು ಒಂದು ಬೈಕರ್ಸ್ ಗ್ರೂಪ್ ಮಾಡಿದ್ದು ಅಂದರೆ ನಾವೇ 5 ಜನ. ನಾನು, ಭರತ್ತು, ಶರತ್ತು, ಟಾಕ್ಸಿಕ್ ರೈಡರು, MK Moto pilot. So 5 ಜನ ಇದ್ವಿ. ಈಗ 5 ಜನಕ್ಕೆ 5 ಜನನೇ ಇಲ್ಲ, ಅವರವ್ರ ಕೆಲಸ ಎಲ್ಲರೂ ಬಿಜಿ ಆಗ್ಬಿಟ್ರು. ಭರತನ ಅವ್ನ ಕೆಲಸ ಬಿಜಿ ಆದ, ನಾನು ಬಿಜಿ ಆದೆ, ಆಮೇಲೆ MKನೂ ಬಿಜಿ ಆದ, ಶರತ್ತು ಬೇರೆ ಕಡೆ ಹೋಗ್ಬಿಟ್ಟ, ಟಾಕ್ಸಿಕ್ ಬೆಂಗಳೂರು ಸೆಟ್ಲ್ ಆದ. ಸೊ ಹಂಗಾಗಿ ಗ್ರೂಪ್ನಾಗ ಏನಿಲ್ಲ, ಮಾತಾಡ್ಕೊಂಡು ಎಲ್ಲರೂ ಇದೇ ಇದೀವಿ, ಮಾತಾಡ್ಕೊಂಡಿದ್ವಿ. ಬಟ್ ರೈಡ್ಸ್ ಗಿಡ್ಸ್ ಇರಲಿಲ್ಲ. ಭರತ್ ಅವನಿಗೆ ಸಿಕ್ಕಾಗ ಅವ್ರ ಫ್ರೆಂಡ್ಸ್ ಜೊತೆ ಅವ್ನು ಹೋಗ್ತಾನೆ. ಸೊ ನಂದು ಇನ್ನೇನು ಗೊತ್ತಲ್ಲ, ನಂದಂದ್ರು ಲಾಂಗ್ ರೈಡ್ಸ್ ಎಲ್ಲೂ ಇಲ್ಲ, ಬರೀ ದಾವಣಗೆರೆ ಸುತ್ತಮುತ್ತ ಬರೀ ಇದೆ ಅಡ್ಡಾಡೋದಾಗ್ತೈತಿ. ಅವನಿಗೆ ಹಿಮಾಲಯ ಅಂದ್ರೆ ಗೊತ್ತಾಗಲ್ಲ, ಹಳೆ ವ್ಯೂವರ್ಸಿಗೆ NS ಅಂದ್ರೆ ಗೊತ್ತಾಗ್ಬಿಡ್ತೈತಿ ಹಳಬ್ರಿಗೆ.
ಶಶಿ ಬ್ರೋ.
ಹಾಂ, ನಿಮ್ಮ ಹೆಸರು?
ಮಾರುತಿ ರಾಜ್ ಅಂತ.
ಓ, ಇದೇ ಊರ ಹಿಂಗೆ?
ಸಬ್ಸ್ಕ್ರೈಬರ್, ನಾವು ಯೂಟ್ಯೂಬ್ ನೋಡ್ತಿರ್ತೀವಿ ನಿಮ್ದು.
ಹೌದ್ರಾ? ಓ ಡನ್. ಇದೇ ಊರೇ ಊರು ನಿಮ್ಮದು?
ಇದೇ ಆಲ್ವರ್ತೀನಿ.
ಹೌದ್ರಾ?
ಅದಕ್ಕೆ ನಿಮ್ ವಾಯ್ಸ್ ಕೇಳಿದ್ವಲ್ಲ, ಅದಕ್ಕೆ ಮಾತಾಡ್ಸಿದ್ವಿ.
ನೋಡ ಅಲ್ಲ, ಅವರ ಗಾಡಿ ನೋಡ್ತಾರೆ, ಅವರು ಬಾಡಿ, ಅವರು ವಾಯ್ಸಿಗೆ ಕಂಡು ಲೆಕ್ಕ ಹಾಕು.
ಮಾರುತಿ ರಾಜ್.
ಮಾರುತಿ ರಾಜ್ ಅಂತೇಳಿ. ಸೊ ಇಲ್ಲಿ ಲಾಗ್ ಮಾಡ್ತಾ ಇದ್ನಲ್ಲ, ಸೊ ಬರೋದು ಬಂದಿದ್ದ ಅಂತೇಳಿ ಸೊ ಹಾಗೆ ಬ್ರದರ್ ಮಾತಾಡ್ಸಿದ್ರು, ಅವ್ರು ವಾಯ್ಸ್ನವ್ರು ಕಂಡಿಡ್ದಾರಂತೆ. ಇಲ್ಲಿ ಆಲೂರವರು, ಆಲೂಹಟ್ಟಿ,
ಆಲುವರ್ತಿ, ಆಲುವರ್ತಿ.
ಹಾಲುವರ್ತಿ ಇಲ್ಲೇ ಪಕ್ಕದೂರವ್ರಂತೆ.
ಎಲ್ಲಿಗೆ ಹೋಗಿದ್ರ ಅಣ್ಣ?
ಇಲ್ಲ, ನಾನು ಬೆಂಗಳೂರಿಗಿದ್ದೆ. ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಇತ್ರ, ಸುಮ್ಮ ಲಾಗ್ ಮಾಡ್ಕೊಂತ ಹೋದೆ. ಇದು ಪೆಟ್ರೋಲ್ ಚೆಕ್ ಮಾಡ್ಸೋಣ ಅಂತೇಳಿ ಇದನ್ನ ಮೈಲೇಜ್ ಚೆಕ್ ಮಾಡೋಣ. ನಿಮ್ಮ ಹೆಸರು ಹೇಳಿಲ್ಲಲ್ಲ?
ರಂಗಸ್ವಾಮಿ ಅಂತ. ಅವನು ಹರಿಹರದಲ್ಲಿದ್ದಾನಣ್ಣ ಅವನು.
ರಂಗಸ್ವಾಮಿ. ಎಲ್ಲಿ?
ಹರಿಹರ.
ಹರಿಹರದಾಗ. ಸೊ ಇವ್ರ ಫ್ರೆಂಡ್ ರಂಗಸ್ವಾಮಿ. ಸೊ ಇಬ್ಬರು ಫ್ರೆಂಡ್ಸು. ಸೊ ಅವರು ಪೆಟ್ರೋಲ್ ಹಾಕ್ಸಕ್ಕೆ ಬಂದರು.
ಇಲ್ಲ, ನಾವು ನಿಮ್ದು ಯಾವಾಗ್ಲೂ ನೋಡ್ತಾನೆ ಇರ್ತೀವಿ ನಿಮ್ದು.
ಏ ಡನ್. ಕನ್ನಡ ಯೂಟ್ಯೂಬರ್ಸ್ ಎಲ್ಲರಿಗೂ ಸಪೋರ್ಟ್ ಇರ್ಬೇಕಪ್ಪ, ನಾನು ಅಂತಲ್ಲ. ಬಟ್ ಬಿಡಲ್ಲ ನಾವು, ಏನೋ 10 ವರ್ಷ ಆಗಲಿ ಬಿಡಲ್ಲ, ಕಂಟಿನ್ಯೂ ಮಾಡ್ತಾನೆ ಇರೋದು.
ನೋಡೋಣ, ಎಲ್ಲಿ ಬಿಟ್ಕೊಡ್ಬಾರ್ದು.
ಓಕೆ, ಫೈನಲಿ ಏನೇನೋ ಮಾತಾಡ್ಕೊಂತ ಎಲ್ಲೆಲ್ಲ ಹೋದ್ವಿ.
ಕ್ಲಿಯರ್ ಕಟ್ ಕೊಟ್ಬಿಡ್ತೀನಿ. ಸೊ ಗ್ರೂಪ್ ಸಿಕ್ಕಿತ್ತಲ್ಲ ತಮಿಳ್ನಾಡು ಗ್ರೂಪ್, ಅವ್ರಿಗೆ ಟೀ ಕುಡ್ಸೋಣ ಅಂದ್ಕೊಂಡು ನಾನು ಬರೋತ್ತು ಸೊ ಚಚ್ಕೊಂಬಂದ್ವಿ. ಆಲ್ರೆಡಿ ಏನದು ರಿಸರ್ವಿಗೆ ಬಂದಿತ್ತು ಗಾಡಿ ಅನ್ಕೊಂಡೆ. ರಿಸರ್ವಿಗೆ ಬಂದಮೇಲೆ 40 50ರ ಮೇಲೆ ಹೋಗಲ್ಲ ಅನ್ಕೊಂಡೆ. ನನಗೆ ಅನ್ಸ್ಬಿಟ್ಟು 100 ಹೋಗ್ಬೋದು ಅನ್ಕೊಂಡೆ. ಬಟ್ ಹತ್ತತ್ರ 100 ಮೇಲೆ ತುರ್ಕೊಂಬಂದ್ವಿ ನಾನು ಬರತ್ತೆ ಇಬ್ಳವರು. ಅವ್ರಿಗೆ ಟೀ ಕುಡ್ಸೋಣ ಅನ್ನೋ ಒಂದು ಮೇನ್ ಕಾನ್ಸೆಪ್ಟ್ ಅದನ್ನ ಇಟ್ಕೊಂಡೆ ಬಂದ್ವಿ. ಬಟ್ ಟೋಲ್ಗಿಂತ ಹೆಬ್ಬಾಳ್ ಟೋಲ್ಗಿಂತ ಮುಂಚೆನೇ ನನ್ನ ಗಾಡಿ ಪೆಟ್ರೋಲ್ ಖಾಲಿ ಆಯಿತು. ಸೊ ಭರತ್ ನಾನು ಇಬ್ಳು ಭರತ್ ಟೈ ಮಾಡ್ದೆ, ಅಲ್ಲಿಂದ ಬಂದ್ವಿ. ನನ್ನ ಗಾಡಿ ಫಸ್ಟ್ ಟೈಮ್ ಟೊಯ್ ಆಗಿದ್ದು. ಆಮೇಲೆ ಟೊಯ್ ಮಾಡಿದ್ಮೇಲೆ ಟೀ ಕುಡ್ಸೋಣ ಅಂತ ಪ್ಲಾನ್ ಇತ್ತು. ಬಟ್ ಮೈಂಡಿಗೆ ಏನು ಬಂತು ಅಂದರೆ, ಅವ್ರಿಗೆ ಟೀ ಕುಡಿಸಿದ ಮೇಲೆ ಸೊ ಎಲ್ಲರೂ ಸೊ ಬೈಕಲ್ಲಿ ಜೊತೆಗೆ ಬಂದರೆ ಒಂದು ಚೆನ್ನಾಗಿರುತ್ತೆ. ಬಟ್ ಎಲ್ಲರಿಗೂ ಟೀ ಕುಡಿಸಿದ ಮೇಲೆ ಮತ್ತು ಗಾಡಿ ಟೊಯ್ ಮಾಡ್ಕೊಂಬಂದ್ವಿ ಅಂದರೆ ಸರಿ ಇರೋಲ್ಲ. ಸೊ ನನ್ನ ಅಂದರೆ ಓನ್ ಅಂದರೆ ನನಗೆ ಅವಮರ್ಯಾದೆ ಆಕೈತೆ ಅಂತಲ್ಲ. ಸೊ ಅವ್ರು ತಮಿಳ್ನಾಡು, ನಾವು ತಮಿಳ್ನಾಡರಿಗೆ ಟೀ ಕುಡ್ಸೋ ಪ್ಲಾನ್ ಇತ್ತು. ಸೊ ಅವ್ರು ಏನಂತಾರೆ ಕರ್ನಾಟಕದವರು. ಸೊ ಏನಪ್ಪ ಇವರು ರೈಡರ್ಸ್ ಆಗಿ ಗಾಡಿ ಪೆಟ್ರೋಲ್ ಇಲ್ದಂಗೆ ಗಾಡಿ ಹೊಡ್ಕೊಂಬಂದಾರಲ್ಲ ಅನ್ನೋ ಒಂದು ಸಣ್ಣ ಮಾತು ಬರಬಹುದು ಅಂತ ನಾನು ಇದು ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು, ಬೇಡ ನೆಕ್ಸ್ಟ್ ಟೈಮ್ ಯಾವ್ದಾರ ಬೇರೆ ರೈಡರ್ ಸಿಕ್ಕರೆ ಅವ್ರಿಗೆ ಟೀ ಕೊಡ್ಸೋಣ ಅನ್ಕೊಂಡು, ಸೊ ಅನ್ಕೊಂಡು ನಮ್ಮ ಪಾಡಿಗೆ ನಾವು ಟೀ ಕುಡಿದು ಗಾಡಿ ಹತ್ತಿದ್ವಿ. ಸೊ ಅವರು ಬಂದು ಅಲ್ಲೇ ಬಂದು ಟೀ ಕುಡ್ಕೊಂಡ್ರು. ಸೊ ನಮ್ಮ ಪಾಡಿಗೆ ನಾವು ಟೊಯ್ ಮಾಡ್ಕೊಂಬಂದು ಏನು 1 ಕಿಲೋಮೀಟ್ರ್ ಅಷ್ಟೇ, 1-1.5 ಕಿಲೋಮೀಟ್ರು ಟೊಯ್ ಮಾಡ್ಕೊಂಬಂದು ಇಲ್ಲಿ ಪೆಟ್ರೋಲ್ ಸಿಕ್ತು, ಪೆಟ್ರೋಲ್ ಹಾಕ್ಸಿದ್ವಿ. ಬರತ್ತಿರೋ ಧೈರ್ಯದ ಮೇಲೆ ಫಸ್ಟ್ ಟೈಮು ಗಾಡಿ ಖಾಲಿ ಆಗೋದಂಗೆ ಹೊಡೆದಿರೋದು ಗಾಡಿನ ಮೈಲೇಜ್ ಚೆಕ್ ಮಾಡೋಕ್ಕೆ. ಫುಲ್ ಟ್ಯಾಂಕಿಗೆ ನನ್ನ ಗಾಡಿ ಕೊಟ್ಟಿರೋದು ಮೈಲೇಜ್ ಎಷ್ಟಪ್ಪ ಅಂದರೆ 525, 26 ಕೊಡ್ತೀವಿ ಇವಾಗ. ಟೋಟಲ್ ದಾವಣಗೆರೆಯಿಂದ ದಾವಣಗೆರೆ ಫುಲ್ ಟ್ಯಾಂಕ್ ಮಾಡಿಸಿದ್ದು. ದಾವಣಗೆರೆಗೆ ಹೋಗಿ ಬೆಂಗಳೂರು ಮುಟ್ಟಿ ಬೆಂಗಳೂರಿಂದ ರಿಟರ್ನು ಹೆಬ್ಬಾಳ ಬಂದ ಮೇಲೆ ಗಾಡಿ ಇದು ಫುಲ್ ಟ್ಯಾಂಕ್ ಖಾಲಿ ಆಗಿರೋದು. ಹೋಗ್ತಾ ಮಾತ್ರ 120 130 ಚಚ್ಕೊಂಡು ಹೋಗಿದ್ದೀನಿ, ಅದ್ರ ಮಾತ್ರ ಲೆಕ್ಕನೇ ಇಲ್ಲ. ಮತ್ತು ಬರೋ ಹತ್ರ ಮಾತ್ರ 80 90ರಲ್ಲೇ ಬಂದೆ. ಸೊ ಹಂಗಾಗಿ ಇಷ್ಟು ಮೈಲೇಜ್ ಕೊಟ್ಟಿದೆ. ಸೊ ಫೈನಲ್ R15 mileage ಇಷ್ಟು ಕೊಟ್ಟೈತಿ. ಸೊ ಫೈನಲ್ ಬರೋದೊಂದು ಸಿಕ್ಕ ಎಲ್ಲ ಸಿಕ್ಕು. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಸೊ ಇವರು ಸಿಕ್ಕರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇದೇ ಖುಷಿಲಿ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮನೆಗೆ ಹೋಗೋಣ ಅನ್ಕಂಡೆ, ಬಟ್ ಗೋಪುರದಾಗೆ ಬ್ಯಾಟ್ರಿ ಖಾಲಿ. ಸೊ ಹಂಗಾಗಿ ಆನ್ ಮಾಡಿದ್ರೆ ಆಫ್ ಆಗುತ್ತೆ, ಸುಮ್ಮನೆ ಆಗಲ್ಲ, ಬ್ಯಾಟ್ರಿ ಫುಲ್ ಡ್ರೈ ಆದರೆ ಕಷ್ಟ ಅಲ್ಲ. ಸೊ ಹಂಗೆ ಬೇಡ ಅಂತೇಳಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. ಮತ್ತೆ ಸಿಗೋಣ. ಹಾಗೆ ಇನ್ನೊಂದು ಮಾತು ಮರ್ತಿದ್ದೆ ನಾನು. ಸೊ ಪ್ರತಿ ವಿಡಿಯೋದಲ್ಲೂ ನಮ್ಮ ದಾವಣಗೆರೆ ಅಂತ ಹೇಳ್ತಿದ್ದೆ. ಸೊ ಇತ್ತೀಚೆಗೆ ಮರ್ತೇ ಬಿಟ್ಟಿದ್ದೆ. ಸೊ ಇನ್ಮೇಲೆ ಅದು ಮತ್ತೆ ಕಂಟಿನ್ಯೂ ಆಗುತ್ತೆ. ನೋಡಿದ್ರೆ ಸದರಲ್ಲಿ ಮತ್ತೆ ಸಿಗ್ತೀನಿ. So thanks for watching, bye bye, take care. ಇದು ನಮ್ಮ ದಾವಣಗೆರೆ.